ಮಂತ್ರವರಿಯೆ ನಾ ಯಂತ್ರವರಿಯೆ ನಾನರಿಯೆ ನಿನ್ನ ಸ್ತುತಿಯ, ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ. ಮಂತ್ರವರಿಯೆ ನಾ ಯಂತ್ರವರಿಯೆ ನಾನರಿಯೆ ನಿನ್ನ ಸ್ತುತಿಯ, ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ. ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ, ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ. ನಿನ್ನ ಅನುಸರಣ ಕ್ಲೇಶಹರಣ ಇದನೊಂದೇ ಬಲ್ಲೆ ತಾಯಿ, ಇದನೊಂದೇ ಬಲ್ಲೆ ತಾಯಿ. ಗೊತ್ತಿಲ್ಲ ವಿಧಿಯು ಮೈಗಳ್ಳ ನಾನು, ಕೈಯಲ್ಲಿ ಕಾಸು ಇಲ್ಲ. ನಡೆಯಲಾರೆ ಒಳಗಾಗಿ ಚರಣ ಕೈ ಬಿಟ್ಟು ಜಾರಿತಲ್ಲ. ಕ್ಷಮಿಸು ಜನನಿ ಶಿವೆ ಸಕಲರನ್ನು ನೀ ಕೃಪೆಯ ದೋರಿಕಾಯಿ. ಹುಟ್ಟಬಹುದಲ ಕೆಟ್ಟ ಮಗುವು ಇರಲಾಸ ಕೆಟ್ಟ ತಾಯಿ, ಇರಲಾಸ ಕೆಟ್ಟ ತಾಯಿ. ನಿನ್ನ ಪುತ್ರರೆಷ್ಟೆಷ್ಟೋ ಸರಳರೆನಿಸಿಹರು ಭೂಮಿಯಲ್ಲಿ, ವಿರಲ ತರಲ ಸ್ಥಿರವಿರಲೆ ಆರೆ ನಾನವರ ಸೀಮೆಯಲ್ಲಿ. ಬಿಡಬೇಡ ಕೈಯ ಅದು ತಕ್ಕುದಲ್ಲ ಕೇಳವ್ವ ಶಿವನ ಜಾಯೇ. ಕೆಟ್ಟ ಮಗುವು ಹೋ ಹುಟ್ಟಬಹುದು ಇರಬಹುದೇ ಕೆಟ್ಟ ತಾಯಿ, ಇರಬಹುದೇ ಕೆಟ್ಟ ತಾಯಿ. ಜಗಜ್ಜನನಿ ನನ್ನಿಂದ ನಿನ್ನ ಪದ ಸೇವೆಯಾಗಲಿಲ್ಲ, ದೇವಿ ನಿನ್ನ ಸಲುವಾಗಿ ನನ್ನ ಹಣ ವೆಚ್ಚವಾಗಲಿಲ್ಲ. ಇಷ್ಟಾದರೂನು ಆ ಸ್ನೇಹ ಕಣೆಯೆ ಮಮತಾ ಸ್ವರೂಪ ಮಾಯೇ. ಕೆಟ್ಟ ಮಗುವು ಹುಟ್ಟಾನು ಕೆಟ್ಟವಳು ಆಹಳೆ ಇವಳೆ ತಾಯಿ, ಆಹಳೆ ಇವಳೆ ತಾಯಿ.
ಎಷ್ಟೆಂತ ಪೂಜೆ ಎಷ್ಟೆಂತ ಸೇವೆ ದೇವರನೆ ಬಿಟ್ಟು ಕೊಟ್ಟೆ. 80ರಾಚೆ ಇಳಿ ವಯಸ್ಸು ಬಂತು ನಿನ್ನಲ್ಲಿ ದೃಷ್ಟಿ ನೆಟ್ಟೆ. ಓ ತಾಯಿ ನಿನ್ನ ಕೃಪೆ ಸಾಕು ಉಳಿದವರು ಹಿಡಿಯಲೆನ್ನ ಬಿಡಲಿ. ಆಧಾರವಿರದೆ ನಾನಾರ ನಂಬಿ ಈ ಬಗೆಯ ಮೊರೆಯ ನಿಡಲಿ, ಈ ಬಗೆಯ ಮೊರೆಯ ನಿಡಲಿ. ಓ ಅಪರ್ಣೆ ಆ ಕರ್ಣಗಳಲ್ಲಿ ಬಿದ್ದಿರಲು ನಿನ್ನ ನಾಮ. ಬಾಯಿ ಬಡಕನಾಯಡಗ ತಿಂಬ ಜನವಾಣಿ ಅಮೃತಧಾಮ. ರಂಕ ಕೂಡ ಆತಂಕವಿರದೆ ತಾ ಕೋಟಿ ಕನಕ ಪಡೆವ. ಜನನಿ ನಿನ್ನ ಜಪ ಮಹಿಮೆಯರಿಯದವ ಹೌದು ತೀರ ಬಡವ, ಹೌದು ತೀರ ಬಡವ. ಮೈಯ ತುಂಬ ಸುಡುಗಾಡ ಬೂದಿ ವಿಷದೂಟ ಬಯಲನುಟ್ಟ. ಜಡೆಯ ಕಟ್ಟಿ ಹಾವನ್ನು ತೊಟ್ಟು ಪಶುಪತಿಯೇ ಆಗಿಬಿಟ್ಟ. ತಲೆಯ ಬುರುಡೆ ಕೈಯಲ್ಲಿ ಭೂತಗಣ ಸುತ್ತಿಕೊಂಡೆ ಇರುವ. ನಿನ್ನ ಕೈಯ ಹಿಡಿದಿರುವ ಪುಣ್ಯದಲ್ಲಿ ಈಶನಾಗಿ ಮೆರೆವ, ಈಶನಾಗಿ ಮೆರೆವ. ಮೋಕ್ಷದಾಸೆ ನನಗಿಲ್ಲ, ವೈಭವದ ಆಸೆಯಿಲ್ಲ ನೆವಕೆ. ವಿಜ್ಞಾನದಾಸೆ ಸುಖದಾಸೆ ಕೂಡ ಇನಿಸಿಲ್ಲ ಇಂಥ ಸ್ತವಕೆ. ಅಂತೆ ನಿನ್ನ ಬೇಡುವೆನು ನಾನು ಆ ಮರಣ ತಪಿಸುತ್ತಿರಲಿ. ಓ ಭವಾನಿ ರುದ್ರಾಣಿ ಶಿವ ಶಿವೆ ಎಂದು ಜಪಿಸುತ್ತಿರಲಿ, ಎಂದು.